ಪ್ರಿಯ ವೀಕ್ಷಕರೇ, ಇವತ್ತು ನಾವು ಮತ್ತೊಂದು ಅತ್ಯದ್ಭುತ ಮಾಹಿತಿಯನ್ನ ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೀವಿ. ಇದು ನಿಮಗೆ ನಿತ್ಯ ಪೂಜೆ ಮಾಡುವಾಗ ಅವಶ್ಯಕತೆ ಇರುವಂಥದ್ದು. ಒಂದು ವಿಧದಲ್ಲಿ ಯಾರೂ ನಿಮಗೆ ಹೇಳಿಕೊಟ್ಟಿರಲ್ಲ. ಒಂದು ವೇಳೆ ನೀವು ಇದನ್ನ ನಿತ್ಯ ಪಾಲಿಸಿಕೊಂಡು ಬಂದರೆ ನಿಮ್ಮ ಜೀವನವೇ ಬದಲಾಗಿ ಹೋಗುತ್ತೆ. ಸುಖ, ಶಾಂತಿ, ನೆಮ್ಮದಿ ಅನ್ನೋದು ನಿಮ್ಮ ಸುತ್ತಲೂ ಸುತ್ತುತ್ತಾ ಇರುತ್ತೆ. ಅಷ್ಟಕ್ಕೂ ಅದೇನು ಅಂದರೆ ಮಂತ್ರ ಪಠಣದ ವಿಚಾರ. ಹೌದು, ಮಂತ್ರವನ್ನ ಹೇಗೆ ಹೇಳಬೇಕು, ಎಷ್ಟು ಬಾರಿ ಜಪಿಸಬೇಕು, ಯಾವ ದಿಕ್ಕಿನಲ್ಲಿ ನಿಂತು ಹೇಳಬೇಕು, ಇಲ್ಲ ಕುಳಿತು ಹೇಳಬೇಕಾ ಅನ್ನೋದನ್ನ ಈಗ ಹೇಳಿಕೊಡ್ತೀವಿ. ಆದರೆ ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ತುಳಸಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಯಾವುದೇ ಒಂದು ಪೂಜೆ ಇರಲಿ, ಆರಂಭ ಮಾಡೋದೇ ಮಂತ್ರ ಘೋಷಗಳೊಂದಿಗೆ, ಮುಗಿಸೋದು ಕೂಡ ಮಂತ್ರಗಳ ಪಠಣದೊಂದಿಗೆ. ಮಂತ್ರಗಳ ಜಪವಿಲ್ಲದೆ ಯಾವುದೇ ಪೂಜೆ ನಡೆಯಲ್ಲ. ಮಂತ್ರಗಳನ್ನು ಪಠಿಸದೆ ಪೂಜೆ ಅಪೂರ್ಣ. ಪೂಜೆಯಲ್ಲಿ ಮಂತ್ರಗಳಿಗೆ ಅಷ್ಟೊಂದು ಪ್ರಾಮುಖ್ಯತೆ ನೀಡಲಾಗುತ್ತೆ. ಸನಾತನ ಧರ್ಮದಲ್ಲಿ ಮಂತ್ರಕ್ಕೆ ಅಷ್ಟೊಂದು ಶಕ್ತಿ ಇದೆ. ಇನ್ನು ಧರ್ಮಗ್ರಂಥಗಳ ಪ್ರಕಾರ ಮಂತ್ರಗಳಿಗೆ ಸಾಕಷ್ಟು ಶಕ್ತಿ ಇದೆ. ಆದರೆ ಯಾವುದೇ ಮಂತ್ರವನ್ನು ಸರಿಯಾಗಿ ಜಪಿಸಿದರೆ ಮಾತ್ರ ಅದರ ಪರಿಣಾಮ ಧನಾತ್ಮಕವಾಗಿರುತ್ತೆ. ಮಂತ್ರವನ್ನು ಪಠಿಸುವುದರಿಂದ ಅದರ ಸುತ್ತಲೂ ನಕಾರಾತ್ಮಕ ಪರಿಣಾಮವು ಹರಡುತ್ತೆ. ಪ್ರತಿಯೊಂದು ಮಂತ್ರದಿಂದ ವಿವಿಧ ರೀತಿಯ ಪರಿಣಾಮ ಮತ್ತು ಶಕ್ತಿಯ ಉತ್ಪತ್ತಿಯಾಗುತ್ತೆ ಅನ್ನೋ ನಂಬಿಕೆ ಇದೆ. ಈ ಮಾತು ನೂರಕ್ಕೆ ನೂರರಷ್ಟು ಸತ್ಯ. ಒಬ್ಬ ವ್ಯಕ್ತಿ ಮಂತ್ರಗಳ ಶಕ್ತಿಯಿಂದ ತನ್ನ ಜೀವನವನ್ನ ಬದಲಾಯಿಸಿಕೊಳ್ಳಬಹುದು. ಮಂತ್ರವನ್ನ ಪಠಿಸುವುದರಿಂದ ಮಾನಸಿಕ ನೆಮ್ಮದಿಯೂ ದೊರೆಯುತ್ತೆ. ಹಿಂದೂ ಧರ್ಮದಲ್ಲಿ ಮಂತ್ರಗಳಿಲ್ಲದೆ ಯಾವುದೇ ಶುಭ ಕಾರ್ಯ ನಡೆಯುವುದಿಲ್ಲ. ಪೂಜೆಯ ಸಮಯದಲ್ಲಿ ಹೆಚ್ಚಿನ ಜನರು ಗಾಯತ್ರಿ ಮಂತ್ರ ಮತ್ತು ಮಹಾಮೃತ್ಯುಂಜಯ ಮಂತ್ರವನ್ನ ಪ್ರತಿದಿನ ಪಠಿಸ್ತಾರೆ. ಮನೆಯಲ್ಲಿ ಅಥವಾ ದೇವಸ್ಥಾನದಲ್ಲಿ ಯಾವುದೇ ಮಂತ್ರವನ್ನ ನಿಜವಾದ ಭಕ್ತಿಯಿಂದ ಮಾಡಿದ್ರೆ ಅದು ವಿಶೇಷವಾಗಿ ಫಲ ನೀಡುತ್ತೆ ಮತ್ತು ಆ ಮಂತ್ರವನ್ನ ಸಂಪೂರ್ಣ ರೀತಿಯಲ್ಲಿ ಜಪಿಸಿದ್ರೆ ನಂತರ ಗೌರವ ಹೆಚ್ಚಾಗುತ್ತೆ. ಹಾಗಿದ್ರೆ ಮಂತ್ರ ಪಠಿಸುವ ಸರಿಯಾದ ನಿಯಮಗಳಾವು ಅನ್ನೋದನ್ನ ಈಗ ತಿಳಿದುಕೊಳ್ಳೋಣ. ಎಲ್ಲರೂ ಮಂತ್ರ ಪಠಣ ಮಾಡ್ತಾರೆ, ಆದರೆ ಅದಕ್ಕೆ ನಿಯಮವನ್ನೇ ಪಾಲಿಸಲ್ಲ. ಹೇಳಬೇಕು ಅಂದ್ರೆ ಮಂತ್ರ ಪಠಿಸುವಾಗ ಸ್ಥಳದ ಬಗ್ಗೆ ವಿಶೇಷ ಗಮನವನ್ನ ನೀಡಬೇಕು. ಯಾವಾಗಲೂ ನಾವು ಮಂತ್ರವನ್ನ ಜಪಿಸುತ್ತಿರುವ ಸ್ಥಳವು ಸ್ವಚ್ಛವಾಗಿರಬೇಕು. ಅಲ್ಲಿ ನೀವು ಶುದ್ಧವಾದ ಭಂಗಿಯನ್ನ ಇಟ್ಟುಕೊಂಡು ಜಪ ಮಾಡಬೇಕು. ಮಂತ್ರವನ್ನ ಜಪಿಸುವಾಗ ಜಪ ಮಾಡೋರ ಭಂಗಿಯು ಪದ್ಮಾಸನ ಅಥವಾ ಸುಖಾಸನದಲ್ಲಿರಬೇಕು. ಇನ್ನು ಮರೆಯದೆ ಮಾಡಬೇಕಾದ ಕೆಲಸ ಅಂದ್ರೆ ಮೊದಲನೆಯದಾಗಿ ಜಪಮಾಲೆಯನ್ನ ಗಂಗಾಜಲದಿಂದ ಶುದ್ಧೀಕರಿಸಬೇಕು.
ಮಂತ್ರವನ್ನ ಪಠಿಸಲು ಯಾವ ಜಪಮಾಲೆಯನ್ನ ಉಪಯೋಗಿಸುತ್ತೀರೋ ಆ ಜಪಮಾಲೆಯನ್ನ ಮೊದಲು ಗಂಗಾಜಲದಿಂದ ಶುದ್ಧ ಮಾಡಿಕೊಳ್ಳಬೇಕು. ಮಂತ್ರ ಪಠಣವನ್ನ ಸರಿಯಾಗಿ ಮತ್ತು ಸರಿಯಾದ ಸಂಖ್ಯೆಯಲ್ಲಿ ಪಠಿಸಲು ಪ್ರಯತ್ನಿಸಬೇಕು. ಏಕೆಂದರೆ ಮಂತ್ರದ ಜಪವನ್ನ ಯಾವಾಗಲೂ ಸ್ಥಿರ ಸಂಖ್ಯೆಯಲ್ಲಿ ಜಪಿಸಬೇಕಾಗುತ್ತೆ. ಅದೇ ರೀತಿ ಜಪ ಮಾಡುವಾಗ ನಿಮ್ಮ ಮುಖವನ್ನ ಪೂರ್ವಕ್ಕೆ ಇಟ್ಟುಕೊಳ್ಳಬೇಕು. ಮತ್ತೊಂದು ವಿಷಯ ಏನಪ್ಪಾ ಅಂದ್ರೆ, ಸಾಮಾನ್ಯವಾಗಿ ಪೂಜೆಯನ್ನ ಅಥವಾ ಜಪವನ್ನ ಉತ್ತರ ಅಥವಾ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ಮಾಡಲಾಗುತ್ತೆ. ಆದರೆ ಕೆಲವೊಮ್ಮೆ ಕೆಲವು ಫಲವನ್ನ ಪಡೆಯಲು ಇತರ ದಿಕ್ಕುಗಳಲ್ಲಿಯೂ ಕುಳಿತು ಕೂಡ ಜಪವನ್ನ ಮಾಡಬಹುದೆಂದು ಹೇಳಲಾಗಿದೆ. ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ ಕುಳಿತು ಮಂತ್ರವನ್ನ ಪಠಿಸುವುದರಿಂದ ಸಂಪತ್ತು, ಅದೃಷ್ಟ ಮತ್ತು ಐಶ್ವರ್ಯದ ಬಯಕೆ ಈಡೇರುತ್ತದೆ ಎನ್ನುವ ನಂಬಿಕೆ ಇದೆ. ದಕ್ಷಿಣದ ದಿಕ್ಕಿಗೆ ಮುಖವಿಟ್ಟು ಜಪ ಮಾಡೋದ್ರಿಂದ ಷಟ್ಕರ್ಮ ಪ್ರಾಪ್ತಿಯಾಗುತ್ತೆ. ಹಾಗೆ ವಾಯುವ್ಯ ದಿಕ್ಕಿಗೆ ಮುಖ ಮಾಡಿ ಕುಳಿತು ಜಪ ಮಾಡೋದ್ರಿಂದ ಶತ್ರುಗಳು ಮತ್ತು ವಿರೋಧಿಗಳ ಮೇಲೆ ಜಯವನ್ನ ಸಾಧಿಸಬಹುದು ಅನ್ನೋ ನಂಬಿಕೆ ಇದೆ. ಆಗ್ನೇಯ ಕೋನಕ್ಕೆ ಮುಖ ಮಾಡಿ ಕುಳಿತು ಜಪ ಮಾಡುವುದರಿಂದ ಆಕರ್ಷಣೆ ಮತ್ತು ಸೌಂದರ್ಯದ ಬಯಕೆ ಈಡೇರುತ್ತದೆ ಮತ್ತು ನೈಋತ್ಯ ಕೋನಕ್ಕೆ ಮುಖ ಮಾಡಿ ಜಪ ಮಾಡುವುದರಿಂದ ಯಾರನ್ನಾದರೂ ನೋಡುವ ಬಯಕೆ ಈಡೇರುತ್ತೆ ಅನ್ನೋ ನಂಬಿಕೆ ಇದೆ. ಇನ್ನು ಯಾವಾಗಲೂ ಬಲಗೈಯಲ್ಲಿ ಜಪಮಾಲೆಯನ್ನ ಹಿಡಿದು ಮಂತ್ರವನ್ನ ಜಪಿಸಬೇಕು. ನಿಮ್ಮ ಕೈಗಳ ಉಗುರುಗಳು ಹಾರವನ್ನ ಮುಟ್ಟಬಾರದು ಎಂಬುದನ್ನ ನೆನಪಿನಲ್ಲಿಡಿ. ನೀವು ರುದ್ರಾಕ್ಷಿ, ಸ್ಫಟಿಕ, ಅರಶಿನ, ಶ್ರೀಗಂಧ ಅಥವಾ ತುಳಸಿಯ ಯಾವುದೇ ಜಪಮಾಲೆಯೊಂದಿಗೆ ಕೂಡ ಮಂತ್ರವನ್ನ ಜಪಿಸಬಹುದು. ಇಲ್ಲಿ ಎಲ್ಲದಕ್ಕಿಂತ ಮುಖ್ಯ ಅಂದ್ರೆ ಏಕಾಗ್ರತೆ. ಮನಸ್ಸಿನ ಮಂತ್ರವನ್ನ ಪಠಿಸುವುದರಿಂದ ಹೆಚ್ಚು ಫಲದಾಯಕ ಮತ್ತು ತೃಪ್ತಿಯನ್ನ ನೀಡುತ್ತೆ. ಏಕಾಗ್ರತೆಯನ್ನ ಕಾಪಾಡಿಕೊಳ್ಳಲು ಜಪ ಮಾಡುವಾಗ ದೇವರ ವಿಗ್ರಹದ ಮುಂದೆ ಕುಳಿತುಕೊಳ್ಳಿ. ಮತ್ತೊಂದು ವಿಚಾರ ಅಂದ್ರೆ, ಜಪಮಾಲೆಯನ್ನ ಹಿಡಿದು ಮಂತ್ರವನ್ನ ಜಪಿಸುವಾಗ ಹಾರವನ್ನ ಎಲ್ಲಿ ಕೊನೆಗೊಳ್ಳುತ್ತದೋ ಎನ್ನುವುದರ ಬಗ್ಗೆ ವಿಶೇಷ ಕಾಳಜಿಯನ್ನ ವಹಿಸಬೇಕು. ಹಾರವು ಎಲ್ಲಿಗೆ ಕೊನೆಗೊಳ್ಳುತ್ತದೆಯೋ ಮತ್ತೊಮ್ಮೆ ಮಂತ್ರವನ್ನ ಪಠಿಸುವಾಗ ಆ ಮಣಿಯನ್ನು ಬಿಟ್ಟು ಜಪಮಾಲೆಯನ್ನ ಮುಂದಿನ ಮಣಿಯಿಂದ ಮಂತ್ರವನ್ನ ಪಠಿಸಲು ಆರಂಭಿಸಬೇಕು. ಜಪ ಮಾಡಿ ಮುಗಿದ ನಂತರ ಜಪಮಾಲೆಯನ್ನ ಸ್ಥಿರವಾದ ಸ್ಥಳದಲ್ಲಿ, ಅಂದರೆ ಪ್ರತಿನಿತ್ಯ ಜಪ ಮಾಡಿದ ನಂತರ ಒಂದೇ ಸ್ಥಳದಲ್ಲಿ ಜಪಮಾಲೆಯನ್ನ ಇಡಬೇಕು. ಹಾರದ ಪ್ರತಿ ಮಣಿಯ ನಂತರ ಒಂದು ಗಂಟನ್ನ ತಪ್ಪದೆ ಹಾಕಬೇಕು. ಜಪಮಾಲೆ ಯಾವಾಗಲೂ ವೈಯಕ್ತಿಕವಾಗಿರಬೇಕು. ಇತರರ ಜಪಮಾಲೆಯನ್ನ ಅಥವಾ ಒಬ್ಬರು ಪಠಿಸಿದ ಜಪಮಾಲೆಯನ್ನ ಮತ್ತೊಬ್ಬರು ಬಳಸಿಕೊಂಡು ಮಂತ್ರವನ್ನ ಪಠಿಸಬಾರದು. ಇದರಿಂದ ಅವರ ದುರಾದೃಷ್ಟ ನಿಮಗೆ ತಟ್ಟಬಹುದು. ಇನ್ನು ಮಂತ್ರಗಳನ್ನ ಎಷ್ಟು ಬಾರಿ ಜಪಿಸಬೇಕು ಅನ್ನೋದು ಇಲ್ಲಿ ಪ್ರಶ್ನೆ. ಅದನ್ನ ಈಗ ಹೇಳ್ತೀವಿ ಕೇಳಿ. ಮಂತ್ರಗಳನ್ನ ಯಾವಾಗಲೂ ಬೆಸ ಸಂಖ್ಯೆಯಲ್ಲಿ ಪಠಿಸಬೇಕು. ಅನೇಕ ಮಂತ್ರಗಳನ್ನ ಏಳು, ಒಂಬತ್ತು, ನೂರ ಎಂಟು ಅಥವಾ ಸಾವಿರದ ಎಂಟು ಬಾರಿ ಪಠಿಸುವುದರಿಂದ ಹೆಚ್ಚಿನ ಪ್ರಯೋಜನ ಪಡೆದುಕೊಳ್ಳಬಹುದು. ನೀವು ಪಠಿಸುವ ಮಂತ್ರಗಳಿಂದ ಪ್ರಯೋಜನಗಳನ್ನು ಪಡೆಯುವವರೆಗೆ ಪ್ರತಿನಿತ್ಯವೂ ಒಂದೇ ರೀತಿಯಲ್ಲಿ ಮಂತ್ರವನ್ನ ಪಠಿಸಬೇಕು.
ಪಠಿಸುವ ಮಂತ್ರಗಳ ಕ್ರಮದಲ್ಲಿ ಬದಲಾವಣೆಗಳಾಗಬಾರದು. ಮಂತ್ರಗಳನ್ನು ಪಠಿಸುವಾಗ ನಿಮ್ಮ ಸಂಪೂರ್ಣ ಗಮನವು ಮಂತ್ರಗಳ ಮೇಲೆ ಮಾತ್ರ ಇರಬೇಕು. ಅದನ್ನು ಹೊರತುಪಡಿಸಿ ಬೇರಾವುದರ ಮೇಲೂ ನಿಮ್ಮ ಗಮನ ಇರಬಾರದು ಎಂಬುದನ್ನು ನೆನಪಿನಲ್ಲಿಟ್ಟುಕೊಳ್ಳಿ. ಈ ನಿಯಮಗಳನ್ನು ಅನುಸರಿಸಿದಾಗ ಮಾತ್ರ ನೀವು ಅದರ ಲಾಭ ಪಡೆದುಕೊಳ್ಳುತ್ತೀರಿ. ಮಂತ್ರ ಪಠಿಸುವುದರಿಂದ ಆತ್ಮ ಮತ್ತು ಮನಸ್ಸು ಶುದ್ಧವಾಗುತ್ತೆ. ಮಂತ್ರ ಪಠಣದಿಂದ ದೇವರಿಗೆ ನಾವು ಹತ್ತಿರವಾಗಬಹುದು ಹಾಗೂ ದೇವರೊಂದಿಗೆ ಉತ್ತಮ ಸಂಪರ್ಕ ಸಾಧಿಸಬಹುದು. ಮಾನಸಿಕ ಶಾಂತಿಗಾಗಿ ಮಂತ್ರವನ್ನು ಪಠಿಸಲಾಗುತ್ತೆ. ಏಕಾಗ್ರತೆ ಮಂತ್ರಗಳ ಪಠಣವು ಹೆಚ್ಚಾಗಿಸುತ್ತೆ. ಮನಸ್ಸಿನ ನಿಯಂತ್ರಣಕ್ಕೆ ಮಂತ್ರಗಳ ಪಠಣ ತುಂಬಾನೇ ಮುಖ್ಯ. ಇಷ್ಟು ಮಾತ್ರವಲ್ಲ, ಮಂತ್ರಗಳ ಪಠಣದಿಂದ ನಾವು ಇನ್ನೂ ಅನೇಕ ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದು. ಅಷ್ಟು ಮಾತ್ರವಲ್ಲದೆ ಸ್ಥೂಲ ಮತ್ತು ಸೂಕ್ಷ್ಮ ದೇಹಗಳೆರಡೂ ಮಂತ್ರಗಳ ಶಬ್ದದಿಂದ ಧನಾತ್ಮಕವಾಗಿ ಪರಿಣಾಮ ಬೀರುತ್ತವೆ. ಸ್ಥೂಲ ದೇಹವು ಆರೋಗ್ಯವಾಗಲು ಪ್ರಾರಂಭಿಸಿದಾಗ, ಸೂಕ್ಷ್ಮ ದೇಹವು ಪ್ರಭಾವಿತವಾದಾಗ ನಮ್ಮಲ್ಲಿ ಸಿದ್ಧಿಗಳು ಉದ್ಭವಿಸಲು ಪ್ರಾರಂಭಿಸುತ್ತವೆ ಅಥವಾ ನಾವು ಎಥೆರಿಕ್ ಮಾಧ್ಯಮದೊಂದಿಗೆ ಸಂಪರ್ಕ ಹೊಂದಲು ಸಾಧ್ಯವಾಗುತ್ತೆ ಮತ್ತು ಈ ರೀತಿಯಾಗಿ ನಮ್ಮ ಮನಸ್ಸು ಮತ್ತು ಮೆದುಳಿನಿಂದ ಹೊರಹೊಮ್ಮುವ ಬಯಕೆಗಳು ಫಲ ನೀಡಲು ಪ್ರಾರಂಭಿಸುತ್ತವೆ. ಹಾಗಿದ್ರೆ ಇನ್ಮುಂದೆ ಮಂತ್ರಗಳನ್ನು ಪಠಣ ಮಾಡುವಾಗ ಈ ನಿಯಮಗಳನ್ನು ಪಾಲಿಸಿ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀವಿ. ಧರ್ಮೋ ರಕ್ಷತಿ ರಕ್ಷಿತಃ.